ಏನಿಲ್ಲ, ನಮ್ಮ ಈಗ ದಾಸರಳ್ಳಿ ಕ್ಷೇತ್ರ ಒಂದು ಮುಂಚೂಣಿಲಿರುತ್ತೆ. ಅದ್ಧೂರಿ ಸ್ವಾಗತವಾಗಿ ನಾವು ಯುವ ನಾಯಕ, ಒಂದು ಯುವರಾಜ, ಯುವ ಕಣ್ಮಣಿಗೆ ಅದ್ಧೂರಿ ಸ್ವಾಗತ ಮಾಡಿ ನಾವೊಂದು ಸೂಚನೆಯನ್ನು ಕೊಟ್ಬಿಟ್ಟು ಕಳಿಸ್ತೀವಿ. ಅದೇ ರೀತಿ ಹಿರಿಯರಾದ ಮುಖಂಡರು ಏನಿದ್ದಾರೋ, ಅಂದನಪ್ಪವ್ರದ್ದು, ಮುನೇಗೌಡರು, ಮುನ್ಸಾಮಣ್ಣ, ಜಯಣ್ಣವರು, ಶಿವಣ್ಣವರು, ಅವರ ವಹಿಸಿದ ನಮಗೇನು ಜವಾಬ್ದಾರಿ ಕೊಟ್ಟಿದ್ದಾರೋ ಆ ಜವಾಬ್ದಾರಿಯನ್ನು ನಮ್ಮ ವಾರ್ಡಲ್ಲೇ ನಮ್ಮ ಇದೇ ಆಫೀಸಿಂದ ಜಾಳಿ ಕಾಸಿಂದ ಮ ಇಲ್ಲಿಂದಲೇ ಒಂದು ಸಾವಿರ ಜನ ನನ್ನ ವಾರ್ಡಿಂದಲೇ ಇದು ಮಾಡಿ ಜಾಳಿ ಕಾಸಿಂದ ಅವ್ರ ಅವ್ರ ಜೊತೆನೇ ಮೆರವಣಿಗೆ ಹೋಗಿ ಚೌಟ್ರಿ, ಪಾಟಿದಾರ್ ಚೌಟ್ರಿ ಏನೇನು ಮಾಡಿದ್ರು ಅಲ್ಲಿ ಅದ್ದೂರಿ ಸ್ವಾಗತ ಮಾಡಿ ನಾವು ಕೊಡ್ತೀವಿ. ಇದೊಂದು ಸೂಚನೆ.
ಕ್ಷೇತ್ರದಾದ್ಯಂತ ಎಷ್ಟು ಜನ ಸೇರೋ ಸಾಧ್ಯತೆ ಇದೆ?
ಎಂಟರಿಂದ ಹತ್ತು ಸಾವಿರ ಜನ, ಒಂದು ಸಾವಿರ ಜನ.
ನಿಮ್ಮ ವಾರ್ಡಿಂದ ಎಷ್ಟು ಜನ ಸೇರೋ? ಸೊ ತಮ್ಮ ಕಾರ್ಯಕರ್ತರಿಗೆ ಏನು ಹೇಳ್ತೀರಿ?
ಕಾರ್ಯಕರ್ತರಿಗೆ ಏನೂ ಇಲ್ಲ, ಒಂದು ಎಲ್ಲ ಎಲ್ಲ ದಾಸರಳ್ಳಿ ವಾರ್ಡಲ್ಲಿ ಎಲ್ಲ ಕಾರ್ಯಕ್ರಮ, ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಸ್ವಾಗತ ಕೋರಿದ್ದಾರೆ. ಅದೇ ರೀತಿ ಇದು ನಮ್ಮ ನಮ್ಮ ಯುವ ನಾಯಕ, ನಮ್ಮ ಯುವ ರಾಜ, ಯುವಕರ ಕಣ್ಮಣಿ ಬ ಬರ್ತಿರೋದ್ರಿಂದ ನಮ್ಗೆ ಇನ್ನೂ ಸಂತೋಷ ಆಗ್ತದೆ. ಯುವಕರು ಫುಲ್ ಖುಷಿಲಿದ್ದಾರೆ. ಅದೇ ರೀತಿ ಅದ್ದೂರಿ ಸ್ವಾಗತ ಯಾವುದು ಯಾವ ಕ್ಷೇತ್ರದಲ್ಲೂ ಆಗಿರ್ಬಾರ್ದು, ಅದೇ ರೀತಿ ನಮ್ಮ ದಾಸರಳ್ಳಿ ಕ್ಷೇತ್ರ ಒಂದು ಅದ್ದೂರಿಯಾಗಿ ಒಂದು ಏನು ಸ್ವಾಗತನ ಕೊಡ್ತೀವಿ ಅವ್ರಿಗೆ. ನಾವು ಇದು ಇಲ್ಲಿವರೆಗೂ ಆಯಿತು, ನಮ್ಮ ದಾಸರಳ್ಳಿ ವಾರ್ಡು ಯಾವ ವಾರ್ಡಕ್ಕಿಂತ ಕಡಿಮೆ ಇಲ್ಲ. ಅತಿ ಹೆಚ್ಚು ನಮ್ಮ ದಾಸರಳ್ಳಿ ವಾರ್ಡೇ ಒಂದು ಜನಸಂಖ್ಯೆ ಜಾಸ್ತಿ ಇರ್ತಾರೆ, ಕಾರ್ಯಕರ್ತರು ಜಾಸ್ತಿ ಇರ್ತಾರೆ. ಒಗ್ಗಟ್ಟಾಗಿ ಹಿರಿಯರು ಎಲ್ಲ ಸೇರಿ ಒಗ್ಗಟ್ಟಾಗಿ ಒಂದು ಯುವಕರ ಕಣ್ಮಣಿ ನಮ್ಮ ನಿಖಿಲ್ ಕುಮಾರಸ್ವಾಮಿ ಬರ್ತಿದ್ದಾರೆ. ಏಳನೇ ತಾರೀಕು ಒಂಬತ್ತನೇ ತಿಂಗಳು ಭಾನುವಾರ ಒಂದು ಸಾಯಂಕಾಲ ನಾಲ್ಕು ಗಂಟೆಗೆ ಅದ್ದೂರಿ ಸ್ವಾಗತ ಮಾಡಿ ನಾವು ಇದು ಮಾಡ್ತಾಯಿದ್ದೀವಿ. ಇದು ಇಲ್ಲಿಂದಲೇ ದಾಸರಳ್ಳಿಯಿಂದಲೇ ಒಂದು ಶುಭ ಸೂಚನೆ, ಎಲ್ಲ ರಾಜ್ಯ ನಮ್ಮ ರಾಜ್ಯಕ್ಕೆ ಒಂದು ಶುಭ ಸೂಚನೆ, ಎಲ್ಲ ಕ್ಷೇತ್ರಕ್ಕೂ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೂ ಶುಭ ಸೂಚನೆ. ಅವ್ರು ಹೇಳೋಕ್ಕೇನು ಬಾಯಲ್ಲಿ ಯಾವ ರೀತಿ ಬೇಕಾದ್ರೂ ಹೇಳ್ತಾರೆ, ಅದು ನಾವು ಶಕ್ತಿ ಪ್ರದರ್ಶನ ಮಾಡಿ ದಾಸರಳ್ಳಿ ಏನು ನಮ್ಮ ಕಾರ್ಯಕರ್ತರು ಒಗ್ಗಟ್ಟಾಗಿದ್ದಾರೆ ಅದನ್ನು ತೋರಿಸ್ತೀವಿ. ಅವತ್ತು ಪ್ರದರ್ಶನ ಮಾಡ್ತೀವಿ. ಅವತ್ತು ಅವರು ಟಿ ವಿಲಿ ಮಾಧ್ಯಮದಲ್ಲಿ ನೋಡ್ಕೊಳ್ಳಿ, ನಮ್ಗೆ ಯಾರು ಹೇಳ್ತಾರೆ ಆಪೋಸ್ ಇದಾಗೆ ಏನೋ ಶಕ್ತಿ ಇಲ್ಲ, ಶಕ್ತಿ ಕುಂದುತ್ತೆ ಅಂದ್ಬಿಟ್ಟು ಅವತ್ತು ಮಾಧ್ಯಮದಲ್ಲಿ ನೋಡ್ಕೊಳ್ಳಿ.
J D S
ಅದೇ ಅದೇ ರೀತಿ ಹೆಚ್ಚು ನಮ್ಮ ದಾಸರಳ್ಳಿ ವಾರ್ಡಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಬರ್ತಾರೆ ಜೆ ಡಿ ಎಸ್ ಪಕ್ಷದಿಂದ.
J D S ಪಕ್ಷ. ಕೊನೆಯದಾಗಿ ನಿಮ್ಮ ಕಾರ್ಯಕರ್ತರಿಗೆ ಹೇಳ್ತೀರಿ?
ಕಾರ್ಯಕರ್ತರಿಗೆ ಏನು ಧನ್ಯವಾದಗಳು ಹೇಳ್ತೀನಿ, ಒಂದು ಶುಭ ಸೂಚನೆ ಅಂತ ಹೇಳ್ತೀನಿ. ಯಾರು ನಮ್ಮ ಕಾರ್ಯಕರ್ತರು ಕುಗ್ಬೇಡಿ, ಮುಂದೆ ನಿಮಗೆ ಭವಿಷ್ಯ ಇದೆ. ಏಕೆಂದರೆ ನಮಗೆ ಈಗ ಮುಂದೆ ಒಂದು ನಾಯಕತ್ವ ಒಂದು ನಿಖಿಲ್ ಕುಮಾರಸ್ವಾಮಿ ಸಿಕ್ಕಿದ್ದಾರೆ. ಈಗ ಅವ್ರ ನೇತೃತ್ವದಲ್ಲಿ ನಾವು ಭರ್ಜರಿಯಾಗಿ ಹೋಗ್ತೀವಿ. ಈಗ ನಮ್ಗೆ ಇನ್ನೂ ಒಂಥರ ಧೈರ್ಯ ಸಿಗ್ತದೆ ನಮಗೆ. ಖಂಡಿತ ಎಲ್ಲ ಕಾರ್ಯ ಎಲ್ಲ ನಮ್ಮ ಯುವಕರು, ಯುವಕರ ಕಣ್ಮಣಿ, ಎಲ್ಲ ನಮ್ಮ ಕಾರ್ಯಕರ್ತರು, ಕಾರ್ಯಕರ್ತರ ಸ್ನೇಹಿತರು, ಅಂದರೆ ನಿಖಿಲ್ ಕುಮಾರ್ನ ಅಭಿಮಾನಿಗಳು, ಕುಮಾರಣ್ಣ ಅಭಿಮಾನಿಗಳು, ದೇವೇಗೌಡರ ಅಭಿಮಾನಿಗಳು, ನಮ್ಮದೇ ಆದಂಥ ಒಂದು ಇದಿರುತ್ತೆ.
ಹಿರಿಯರಿಗೆ, ಹಿರಿಯರು, ಕಿರಿಯರು, ಮಹಿಳೆಯರು
ಇರೋ ಹಿರಿಯರು, ಕಿರಿಯರು, ಅಕ್ಕ ತಂಗಿಯರು, ಮಹಿಳೆಯರು ಎಲ್ಲರೂ ಸಹ ಎಲ್ಲ ಅವರವರ ಒಂದು ಅಭಿಮಾನಿ. ನಿಖಿಲ್ ಕುಮಾರಸ್ವಾಮಿ ಅಭಿಮಾನಿಗಳಿದ್ದಾರೆ, ಕುಮಾರಸ್ವಾಮಿ ಅಭಿಮಾನಿಗಳಿದ್ದಾರೆ, ದೇವೇಗೌಡರ ಅಭಿಮಾನಿಗಳಿದ್ದಾರೆ, ರೈತರ ಪರಗಳಿದ್ದಾರೆ, ಎಲ್ಲರೂ ಇದ್ದಾರೆ.
ಎಲ್ಲರೂ ಬಂದಿದ್ದಾರೆ.
ಯಾಕಂದರೆ ಇದು ದಾಸರಳ್ಳಿ ಒಂದು ಎಲ್ಲ ಮದ್ ಮಧ್ಯಮ ವರ್ಗದ ಜನ, ಹಂಗಾಗಿ ಎಲ್ಲ ಒಂದು ಜಾಸ್ತಿ ಅವ್ರನ್ನೇ ಇಷ್ಟಪಡೋದು. ಅದಕ್ಕಾಗಿ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ತೀವಿ. ಎಲ್ಲರಿಗೂ ಕಾರ್ಯಕರ್ತರು ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಂತ ಹೇಳ್ಬಿಟ್ಟು ಇದು ಮಾಡ್ಕೊಳ್ತೀವಿ.